ಈಗ ಭಯದ ಪಾಲಿಟಿಕ್ಸ್ ಈಗ ನಡೀತಾ ಇದೆ ಅಂತ.
ಮೆಜಾರಿಟಿ ಒಂದು ಕ್ರೌಡ್ ಅನ್ನು ಒಂದು ಸಣ್ಣ ಮೈನಾರಿಟಿ ಏನೋ ಮಾಡಿಬಿಡ್ತಾರೆ ಅಂತ ಒಂದು ಭಯವನ್ನು ತೋರಿಸುವುದು. ಸೊ ಮೆಜಾರಿಟಿ ಕ್ರೌಡ್ ಅನ್ನು ಒಂಥರ ಭಯದಲ್ಲೇ ಇಟ್ಟುಕೊಂಡು ಆದ ಅವರ ಓಟನ್ನು ಪಡೆಯುವ ಪಾಲಿಟಿಕ್ಸ್ ನಡೀತಾ ಇದೆ.
ಓಕೆ, ಇದು ಒಂದು ಡ್ರಂಕರ್ ಸರ್ಚ್ ಅಂತ ಒಂದು ಪದ ಉಪಯೋಗಿಸಿದೆ ಸೈಕಾಲಜಿ.
ಎಲ್ಲಿ ಲೈಟ್ ಇದೆಯೋ ಅಲ್ಲಿ ಹೋಗಿ ತೇಡ್ತಾರೆ ಜನ, ಹುಡುಕ್ತಾರೆ ವಿಷಯಗಳಿಗೆಲ್ಲ.
ಡೈವರ್ಟ್ ಮಾಡೋದು.
ಹಾ, ಸೊ ಅವರು ಅಲ್ಲಲ್ಲೇ ಲೈಟ್ ಹಾಕ್ತಾ ಹೋಗ್ತಾರೆ. ಅವರು ರೈಸ್ ಮಾಡುವ ಇಶ್ಯೂ ಎಲ್ಲ ನೀವು ನೋಡಿದ್ರೆ, ಸೊ ಇದಾದ ಬೇಕಿಲ್ಲದೆ ಇರುವ ವಿಷಯಗಳೆಲ್ಲ ಲೈಟ್ ಆನ್ ಮಾಡ್ತಾರೆ. ನಾವು ಅಲ್ಲೇ ಫೈಟ್ ಮಾಡ್ತಾ ಕೂತಿದ್ವಿ. ಬೇಕಿರುವ ವಿಷಯಗಳು ಇವತ್ತು ಏನಿದೆ, ಬೆಲೆ ಏರಿಕೆ ಇದೆ, ಮಕ್ಕಳಿಗೆ ಸರಿಯಾದ ಒಂದು ಎಜುಕೇಶನ್ ಇಲ್ಲ, ಸ್ಕಾಲರ್ಶಿಪ್ಸ್ ಅನ್ನು ಕಟ್ ಮಾಡಿಬಿಟ್ಟಿದ್ದಾರೆ. ನ್ಯೂ ಎಜುಕೇಶನ್ ಪಾಲಿಸಿಯಲ್ಲಿ ಯಾವ ನಮ್ಮ ಮಕ್ಕಳು ಸೆಂಟ್ರಲ್ ಯೂನಿವರ್ಸಿಟಿಗೆ ಹೋಗೋ ತರ ಎಂಟ್ರೆನ್ಸ್ ಎಕ್ಸಾಮ್ಗಳು ಮಾಡಿಬಿಟ್ಟಿದ್ದಾರೆ. ಯಾವ ಹಳ್ಳಿ ಹುಡುಗ ಅವನಿಗೆ ನಾವು ಫಸ್ಟ್ ಒಂದು ಶಾಲೆ ಕೊಟ್ಟಿದ್ದವ ಅಥವಾ ಒಳ್ಳೆಯ ಟೀಚರ್ ಕೊಟ್ಟಿದ್ದವ, ಅದನ್ನೇ ಕೊಡೋದಕ್ಕೆ ಅವನ ಮುಂದೆ ಪಬ್ಲಿಕ್ ಎಕ್ಸಾಮ್ ಇಟ್ಟರೆ ಹೇಗೆ ನಡೀತದೆ? ಸೊ ಇದೆಲ್ಲ ನಾವು ಕೇಳಬೇಕು. ನಾವು ಸ್ವಿಚ್ ಆನ್ ಮಾಡಿ ಮಾಡಬೇಕಾದ ಲೈಟ್ಗಳು ಇದೆಲ್ಲ.
ಏನ್ ಸರ್?
ಎನ್ ಇ ಪಿ ಎಂಬುದು ಆ ಜಾತಿ ವ್ಯವಸ್ಥೆಯ ಒಂದು ಸಮಾಜ ಇದೆಯಲ್ಲ, ಅದನ್ನು ಸೃಷ್ಟಿ ಮಾಡುವ ಒಂದು ದಾರಿ ಅಷ್ಟೇ. ಬೇರೆ.